ಆನೇಕಲ್ ಪಟ್ಟಣದಲ್ಲಿರುವ ಕರ್ನಾಟಕ ಪಬ್ಲಿಕ್ ಶಾಲೆಯ ಯುನೈಟೆಡ್ ವೇ ಆಫ್ ಬೆಂಗಳೂರು ಸಂಸ್ಥೆಯ ವತಿಯಿಂದ 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ರೂಪಿಸಲಾಗಿದ್ದು, ಇಂದು ಆನೇಕಲ್ ಶಾಸಕ ಬಿ.ಶಿವಣ್ಣರವರು ಕಾಮಗಾರಿ ಪ್ರಗತಿಯನ್ನು ಪರಿಶೀಲಿಸಿದರು. ಇನ್ನು ಯುನೈಟೆಡ್ ವೇ ಆಫ್ ಬೆಂಗಳೂರು ಸಂಸ್ಥೆಯ ವತಿಯಿಂದ 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಪಿಎಸ್ ಶಾಲೆಗೆ 12 ಕೊಠಡಿಗಳು, ಸುಸಜ್ಜಿತ ಸಭಾಂಗಣ, ಗ್ರಂಥಾಲಯ, ಪ್ರಯೋಗಾಲಯ, ಪೀಠೋಪಕರಣಗಳ ಸೌಲಭ್ಯವನ್ನು ನೀಡಲು ಕ್ರಿಯಾ ಯೋಜನೆ ರೂಪಿಸಿದ್ದು ಶಾಲಾ ಕೊಠಡಿ ಮತ್ತು ಸಭಾಂಗಣ ಕಾರ್ಯ ಪ್ರಗತಿಯಲ್ಲಿದೆ. ಈ ವೇಳೆ ಶಾಸಕರಾದ ಬಿ.ಶಿವಣ್ಣರವರು ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರದೊಂದಿಗೆ ಖಾಸಗಿ ಸಂಸ್ಥೆಗಳು ಕೈಜೋಡಿಸಿದರೆ ಸುಸಜ್ಜಿತ ಸೌಲಭ್ಯಗಳನ್ನು ಕಲ್ಪಿಸಬಹುದಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ದೊರೆಯುವ ಎಲ್ಲ ಸೌಲಭ್ಯಗಳು ದೊರೆಯಬೇಕು. ಇದರಿಂದಾಗಿ ವಿದ್ಯಾರ್ಥಿಗಳು ಸರ್ವತೋಮುಖವಾಗಿ ಅಭಿವೃದ್ಧಿಯಾಗಲಿದ್ದಾರೆ. ಆನೇಕಲ್ ತಾಲೂಕಿನಲ್ಲಿ 5 ಕೈಗಾರಿಕಾ ಪ್ರದೇಶಗಳಿರುವುದರಿಂದ ಕಂಪನಿಗಳ ನೆರವು ಪಡೆದು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಇನ್ನು ಸ್ಥಳದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡ ಹಗಡೆ ಹರೀಶ್ ಗೌಡ, ಆನೇಕಲ್ ಪುರಸಭಾ ಸದಸ್ಯ ಎನ್ಎಸ್ ಪದ್ಮನಾಭ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಮೂರ್ತಿ, ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಹಾಜರಿದ್ದರು.
ಪ್ರೈವೇಟು ಕಂಪ್ನಿಗಳವರು ಅವರು ನಮಗೆ ಬಂದು ಕೆರೆಗಳನ್ನು ನಾನು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನಮ್ಮ ಹತ್ರ ಬಂದಿದ್ದರು. ನಾನು ಕೆರೆ ಗಿರೆ ಅಭಿವೃದ್ಧಿ ಬೇಡಪ್ಪ, ಸ್ಕೂಲ್ ಬಿಲ್ಡಿಂಗ್ಸು, ಕಾಲೇಜ್ ಬಿಲ್ಡಿಂಗ್ಸು ಅದನ್ನು ಮಾಡಿಕೊಡ್ರಿ ಅಂತೇಳಿ ಹೇಳಿದಾಗ ಅದು ಯುನೈಟೆಡ್
United Way.
Way ಅಂತೇಳಿ ಅವ್ರ ಕಂಪ್ನಿಯವರು CSR ಫಂಡಲ್ಲಿ ನಮಗೆ ಒಂದು 12 ರೂಮ್ಸು, ಕಾಲೇಜ್ ರೂಮ್ಸು ಕಟ್ಕೊಡೋದಕ್ಕೆ ಕೆಲಸ ನಡೀತಾ ಇದೆ. ಅದೇ ರೀತಿಯಾಗಿ ಇದು ಸರ್ಕಾರದ ಒಂದು ಅನುದಾನದಲ್ಲಿ ಇದೊಂದು ಭವನ ಬೇಕು, ಹಾಲು ಅದೊಂದು ಬೇಕು ಅಂತೇಳಿ ಹೇಳಿದಾಗ ಈಗ ಅದನ್ನು ಕೂಡ ಇವತ್ತು ಕೆಲಸ ಹೆಚ್ಚು ಕಡಿಮೆ ಮುಗಿಯೋ ಹಂತದಲ್ಲಿದೆ. ಎರಡೂ ಕೂಡ ಕೆಲವೇ ಒಂದಷ್ಟು ದಿವಸ ಆಗ್ತೈತೆ. ಇದೊಂದನ್ನು ಜಲ್ದಿ ಉದ್ಘಾಟನೆ ಮಾಡ್ತೀವಿ, ಅದಿನ್ನೂ ಸ್ವಲ್ಪ ಲೇಟಾಗಿ ಉದ್ಘಾಟನೆ ಮಾಡ್ತೀವಿ. ಬಹು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಇಂಪಾರ್ಟೆಂಟು. ಶಾಲಾ ಮಕ್ಕಳು ಓದಬೇಕಂದ್ರೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇರಬೇಕು, ಅವ್ರಿಗೆ ಬೇಕಾಗಿರ್ತಂಥ ಸೌಕರ್ಯಗಳು, ಟಾಯ್ಲೆಟ್ ಇರ್ಬೋದು, ಮತ್ತು ಫೀಲ್ಡ್ ಇರ್ಬೋದು, ಒಂದು ಹಾಲ್ ಇರ್ಬೋದು, ಎಲ್ಲನೂ ಕೂಡ ಇದ್ದಾಗ ಚೆನ್ನಾಗಿ ಓದಲಿಕ್ಕೆ ಒಂದು ಮನಸ್ಸು ಬರ್ತದೆ. ಆ ಥರ ಇವತ್ತು ಒಂದು ಕ್ರಿಯೇಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಇನ್ನೊಂದು 8 ಕೋಟಿ ರೂಪಾಯಿ ಮತ್ತು ಬಿಲ್ಡಿಂಗಿಗೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ ಸರ್ಕಾರದ ಹಿಂದಿನ ವರ್ಷದಲ್ಲಿ. ಅದು ಕೂಡ ಇವತ್ತು KHB ಕೊಟ್ಟಿದ್ದಾರೆ ಬಿಲ್ಡಿಂಗ್ ಕಟ್ಟೋದಕ್ಕೆ, ಟೆಂಡ್ರಿಗೆ ಹೋಗಿದೆ. ಅದಾದಮೇಲೆ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೇವೆ.
KSP ground ಅದು 10 ಕೋಟಿ.
ಅದು ಇದು ಫೀಲ್ಡು ಸುಮಾರು ದಿವಸ ನಾವು ಹೇಳ್ತಾ ಇದ್ವಿ, ಒಂದಲ್ಲ ಒಂದು ಕಾರಣಗಳಿಂದ ಅದು ಪೆಂಡಿಂಗ್ ಇತ್ತು. ಅದಕ್ಕೆ 10 ಕೋಟಿ ರೂಪಾಯಿ ಸ್ಟೇಡಿಯಂ ಮಾಡೋಕ್ಕೆ ಸ್ಯಾಂಕ್ಷನ್ ಮಾಡಿದ್ವಿ. ಮತ್ತು ಮಿನಿ ವಿಧಾನಸೌಧನೂ ಕೂಡ ಆಗ್ತಾಯಿದೆ.